ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಅಣ್ಣ.
ಸರ್, ಇಂದು ತೂಫಾನ್ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು, ಕ್ರಷರ್ ನಮ್ದೆ.
ಮಾಡಿದ್ರೆ ಸರ್ ಗಾಡಿ?
2018.
ಓನರ್ ಅಣ್ಣ?
ಸಿಂಗಲ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಾ?
ಹಾ, ಡಾಕ್ಯುಮೆಂಟ್ಸ್ ಇನ್ಸೂರೆನ್ಸು 6-7 ತಿಂಗಳಿದೆ.
ಹಾಂ.
FC 2 ವರ್ಷ ಇದೆ.
ಲೋನ್ ಐತಾನ ಗಾಡಿ ಮೇಲೆ ಏನಾರ?
ಇಲ್ಲ, ಕ್ಲಿಯರಿಂಗ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
1,18,000 20,000 ಆಗಿದೆ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಅಣ್ಣ ಗಾಡಿ?
ಇಂಜೇನು ಯಾವ್ದು ಏನು ಟಚ್ ಅಪ್ ಇಲ್ಲ, ಜಂಗ್ ಇಲ್ಲ, ನಾಲ್ಕು ಟೈರ್ ಹೊಸದಿದೆ.
ಹಾಂ.
ಗಾಡಿ ಮಾತ್ರ ಸೂಪರ್ ಇದೆ.
ಚೆನ್ನಾಗೈತೆ.
ಹ್ಮ್.
ಇದು ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನೇನು ಮಾಡಿಸಿರ ಒಳಗಡೆ ಗಾಡಿಗೆ?
ಉಪ್ಪರು.
ಊಫರ್ ಸಿಸ್ಟಮ್.
ಸಿಸ್ಟಮ್ ಎಲ್ಲ ಇದೆ.
ಲೈಟಿಂಗ್ಸ್ ಎಲ್ಲ ಇದೆಯಾ?
ಹಾ, ಒಳಗೆಲ್ಲ ನೋಡೋದು ಚೆನ್ನಾಗಿದೆ, ಏನ್ ತೊಂದ್ರೆ ಇಲ್ಲ.
ನೀಟಾಗಿದೆ.
ಫೋಟೋ ಒಂದ್ ಮೂರ್ ಅಷ್ಟ ಹಾಕಿದೆ ನಾನು, ಫೋಟೋ ಹೊಡಕ್ ಆಗ ಟೈಮ್ ಸಿಗ್ಲಿಲ್ಲ.
ಹಾಂ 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 ಓಕೆ ಓಕೆ.
ಹಾಕ್ಬೇಕಂದ್ರೆ ಟೈಮ್ ಸಿಗಲಿಲ್ಲ. ನೋಡಿ, ಗಾಡಿ ಕಂಡೀಷನ್ ಇದೆ.
ಚೆನ್ನಾಗೈತೆ. ಡೆಂಟು ಕ್ರಾಚಸ್ ಇದೆ ಅಣ್ಣ ಗಾಡಿ?
ಎಲ್ಲ ಸರಿ ಇದೆ, ಟುಪಾನ್. ಕೃಷಿ.
ತೂಫಾನ್ ಗಾಡಿ. ಸರ್, ಮೈಲೇಜ್ ಎಷ್ಟು ಬರ್ತದೆ ಗಾಡಿ ಇದು?
ಮೈಲೇಜು ಅಷ್ಟ ಇಡಲ್ಲ, ನಮ್ಮ ಅಣ್ಣವ್ರು ನಡೆಸ್ತಾರ, ನಾನು ನಡ್ಸಲ್ಲ.
ಹೌದಾ?
ಹ್ಮ್.
12 ಸೀಟರ್ ಇದು, 12 ಸೀಟ್ರು?
12 ಸೀಟ್ರು.
12 ಸೀಟ್ರು.
ಹ್ಮ್.
ಲೊಕೇಶನ್ ಏನೋ ಗಾಡಿ ಇರೋದು?
ಇದು ಬೈಲಹೊಂಗಲ ಡಿಸ್ಟಿಕ್.
ಬೈಲಂಗೂರು.
ಅಲ್ಲೇ ಪಕ್ಕ ಹಳ್ಳಿ.
ಹಳ್ಳಿನಾ? ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
8.10.
8.10 ಹೇಳ್ತಿದ್ದೀರಾ. ಮಾಡಲ್ ಎಷ್ಟು ಗಾಡಿ ಇದು?
2018, ಸಿಂಗಲ್ ಓನರ್.
2018, ಸಿಂಗಲ್ ಓನರು.
ಗಾಡಿ ಮಾತ್ರ ಚೆನ್ನಾಗಿದೆ, ಏನ್ ಬೇಕಾದಷ್ಟು ಲಾಂಗ್ ಹೋಗ್ಬೋದು, ಏನ್ ತೊಂದ್ರೆ ಇಲ್ಲ.
ಹ್ಞೂ ಹ್ಞೂ ಇಂಜಿನ್ ಎಲ್ಲ ಚೆನ್ನಾಗೈತೆ.
ಹಾ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಣ್ಣ?
ಹಾ, ರನ್ನಿಂಗ್ ಇದೆ. ಒಂದು 7 ತಿಂಗಳು ಇನ್ಸೂರೆನ್ಸ್ ಇದೆ, 2 ವರ್ಷ FC ಇದೆ.
8.10 ಹೇಳ್ತಿದ್ದೀರಾ?
ಹಾ, 8.10 ಹೇಳ್ತೇನೆ, ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಕೊಟ್ಟು
ಫೋನ್ ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಕೊಡೋಣ. ಒಂದು ಏನೋ ಸ್ವಲ್ಪ ಹೆಚ್ಚು ಕಮ್ಮಿ, ಒಂದು ಫೈನಲ್ ಒಂದು 8 ಮಾಡಿ ಕೊಡೋಣ.
ಒಂದು 8 ಲಕ್ಷ ಕೊಡ್ತೀರಾ? ಓಕೆ, ಅಪ್ಡೇಟ್ ಮಾಡ್ತೀವಿ ನಾವು ಗಾಡಿ. ನಮ್ಮ ಕಡೆಯಿಂದ ಬಂದರೆ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ.
Thank you.